ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ನಿನ್ನೊಂದಿಗೆ ಇರುವ ಕರ್ತನು. ಅದಕ್ಕೆ ಆಧಾರವಾಗಿ ಆದಿಕಾಂಡ 31ನೇ ಅಧ್ಯಾಯ 3ನೇ ವಚನ. ಯೆಹೋವನು ಅವನಿಗೆ, ನಿನ್ನ ತಂದೆ ತಾತಂದಿರ ದೇಶಕ್ಕೂ ನಿನ್ನ ಬಂಧುಗಳ ಬಳಿಗೂ ತಿರುಗಿ ಹೋಗು, ನಾನು ನಿನ್ನೊಂದಿಗೆ ಇರುವೆನು ಎಂದು ಹೇಳಿದನು. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ದೇವರು ಯಾಕೋಬನಿಗೆ ಹೇಳುತ್ತಿದ್ದಾರೆ, ನಾನು ನಿನ್ನೊಂದಿಗೆ ಇದ್ದೇನೆ, ನೀನು ತಿರುಗಿ ನಿನ್ನ ದೇಶಕ್ಕೆ ಹೋಗು. ಯೆಹೋಶುವನಿಗೂ ಕೂಡ ಒಂದು ಸಾರಿ ದೇವರು ಹೀಗೆ ಹೇಳಿದರು. ಯೆಹೋಶುವ 1ನೇ ಅಧ್ಯಾಯ 9ನೇ ವಚನದಲ್ಲಿ ನೋಡ್ತೇವೆ, ನೀನು ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು, ಅಂಜಬೇಡ, ಕಳವಳಗೊಳ್ಳಬೇಡ, ನೀನು ಹೋಗುವಾಗಲೆಲ್ಲ ನಿನ್ನ ದೇವರಾದ ಯೆಹೋವನು ನಿನ್ನ ಸಂಗಡ ಇರುತ್ತಾನೆ. ನಮ್ಮ ದೇವರ ಹೆಸರು ಇಮಾನುವೇಲ್. ಇಮಾನುವೇಲ್ ಅಂದರೆ ದೇವರು ನಮ್ಮೊಡನೆ ಇರುವರು ಎಂಬುದಾಗಿರುವಂಥ ಅರ್ಥ. ಅಂದರೆ ದೇವರು ಯಾವಾಗಲೂ ತನ್ನ ಜನರೊಟ್ಟಿಗೆ, ತನ್ನ ಮಕ್ಕಳೊಟ್ಟಿಗೆ ಅವರು ಸ್ತೋತ್ರ ಇರುವ ದೇವರಾಗಿದ್ದಾರೆ. ನಮ್ಮನ್ನು ಎಲ್ಲರೂ ಬಿಟ್ಟು ಹೋದರು, ಯಾರೂ ಸಹ ನಮ್ಮನ್ನು ಅರ್ಥ ಮಾಡಿಕೊಳ್ಳದೇ ಇದ್ದರು, ನಮ್ಮ ಪ್ರಯಾಣದಲ್ಲಿ ನಮ್ಮ ಜೊತೆ ಯಾರು ಬಾರದೇ ಇದ್ದರೂ ಕೂಡ ಕರ್ತನು ನಮ್ಮೊಂದಿಗೆ ಇರುತ್ತಾರೆ. ಪ್ರತಿದಿನವೂ ನಾವು ಹಲವು ಮಾರ್ಗಗಳಲ್ಲಿ ನಡೆಯುತ್ತೇವೆ. ಕೆಲವು ಸುಲಭ ಮಾರ್ಗ ಇರುತ್ತೆ, ಕೆಲವು ಸಾರಿ ಕಠಿಣ ಮಾರ್ಗ ಇರ್ತದೆ. ಆದರೆ ಯೇಸು ಸ್ವಾಮಿ ಹೇಳುತ್ತಿದ್ದಾರೆ, ಭಯಪಡಬೇಡ, ನಾನು ನಿನ್ನೊಡನೆ ಇದ್ದೇನೆ. ನಾವು ಎಲ್ಲಿಗೆ ಹೋಗಲಿ, ಏನನ್ನ ಎದುರಿಸಲಿ, ನಮ್ಮ ಜೊತೆಯಲ್ಲಿ ನಮ್ಮೊಡನೆ ಕರ್ತನು ಇದ್ದಾನೆ. ಆತನು ಯಾವಾಗಲೂ ನಮ್ಮ ಜೊತೆಯಲ್ಲಿ ಇರ್ತಾರೆ. ಇವತ್ತು ದೇವರು ನಿಮ್ಮನ್ನು ನೋಡಿ ಹೇಳುತ್ತಿದ್ದಾರೆ, ನಾನು ನಿನ್ನೊಡನೆ ಇದ್ದೇನೆ ಮಗಳೇ, ಮಗನೇ, ನಾನು ನಿನ್ನೊಡನೆ ಇದ್ದೇನೆ, ನಾನು ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆದು ಬಿಡೋದಿಲ್ಲ ಎಂಬುದಾಗಿ ದೇವರು ಹೇಳುತ್ತಿದ್ದಾರೆ. ಒಬ್ಬ ವ್ಯಕ್ತಿ ಕನಸಿನಲ್ಲಿ ತನ್ನ ಜೀವನದ ಪ್ರಯಾಣವನ್ನು ಓ ಸ್ತೋತ್ರ ಅವನ ಒಂದು ಅಂಕು ಡೊಂಕಾದ ಮಾರ್ಗದಲ್ಲಿ ನಡೆಯುತ್ತಾ ಇದ್ದನು. ಪ್ರತಿ ಸಾರಿ ಅವನು ಹಿಂತಿರುಗಿ ನೋಡುವಾಗ 4 ಹೆಜ್ಜೆಗಳು ಗುರುತನ್ನು ನೋಡುತ್ತಾ ಇದ್ದ. ಅವನಿಗೆ ಅರ್ಥ ಆಯಿತು, 2 ಹೆಜ್ಜೆ ಗುರುತು ನಂದು, 2 ಹೆಜ್ಜೆ ಗುರುತು ದೇವರದು. ನನ್ನ ಪ್ರಯಾಣದಲ್ಲಿ ದೇವರು ಒಂದೊಂದು ದಿನವೂ ನನ್ನ ಜೊತೆ ಬರುತ್ತಾ ಇದ್ದಾರೆ. ಒಂದು ಸಾರಿ ಅವನು ಒಂದು ಕಠಿಣವಾದ ಕಾರ್ಗತ್ತಲೆಯ ಒಂದು ಸ್ಥಳಕ್ಕೆ ಬಂದಾಗ ಎರಡು ಹೆಜ್ಜೆಗಳನ್ನು ಮಾತ್ರ ನೋಡ್ತಾ ಇದ್ದಾನೆ. ಅವನಿಗೆ ಭಯ ಆಯಿತು, ದೇವರೇ ನನ್ನ ಜೊತೆ ಪ್ರಯಾಣ ಮಾಡ್ತೀನಂತ ಹೇಳಿದ್ರಿ, ನನ್ನ ಜೊತೆ ಬರ್ತೀನಂತ ಹೇಳಿದ್ರಿ, ಆದರೆ ಈಗ ನೋಡ್ತೀನಿ ಬರೀ ಎರಡು ಹೆಜ್ಜೆಗಳಿದೆ, ನೀವು ನನ್ನ ಕೈ ಬಿಟ್ಟಿದ್ದೀರ ಸ್ವಾಮಿ, ನನ್ನೊಡನೆ ನೀವು ಬರಲಿಲ್ವಾ ಅಂತ ಕೇಳಿದಾಗ ದೇವರು ಹೇಳಿದ್ರಂತೆ, ಮಗನೇ ನಾನು ನಿನ್ನ ಜೊತೆನೇ ಬರ್ತಾ ಇದ್ದೇನೆ, ನಾನು ನಿನ್ನೊಡನೇ ಇದ್ದೇನೆ, ಮತ್ತು ನಿನ್ನ ಹೆಜ್ಜೆಗಳು ಎಲ್ಲಿದೆ ಸ್ವಾಮಿ ಅಂತ ಕೇಳಿದಾಗ, ಮಗನೇ ನೀನು ನೋಡುತ್ತಿರುವ ಹೆಜ್ಜೆಗಳು ನನ್ನದು, ಮತ್ತು ನನ್ನ ಹೆಜ್ಜೆ ಎಲ್ಲಿ ಸ್ವಾಮಿ, ನನ್ನ ಹೆಜ್ಜೆ ಎಲ್ಲಿ ಅಂತ ನೀನು ಕೇಳ್ತಾ ಇದೆಯಲ್ವಾ, ನಿನ್ನನ್ನು ನಾನು ಹೊತ್ತುಕೊಂಡು ನಡೆಸುತ್ತಿದ್ದೇನೆ. ಕಾರ್ಗತ್ತಲೆಯ ಸ್ತೋತ್ರ ಕಣಿವೆಯಲ್ಲಿ ನಿನ್ನ ಇಕ್ಕಟ್ಟಾದ ಮಾರ್ಗದಲ್ಲಿ ನಿನಗೆ ನಡೀಲಿಕ್ಕೆ ಆಗೋದಿಲ್ಲ ಎಂಬುದಾಗಿ ನಿನ್ನ ಜೊತೆ ನಾನಿದ್ದೇನೆ, ಆದರೆ ನಿನ್ನನ್ನು ಹೊತ್ತುಕೊಂಡು ನಾನು ನಡೆಸುತ್ತಾ ಇದ್ದೇನೆ. ಪ್ರೀತಿಯುಳ್ಳ ದೇವಜನರೇ, ನೀವು ಸಹ ಬಹಳ ಸಮಸ್ಯೆ, ಇಕ್ಕಟ್ಟು, ಗೊಂದಲ, ಸ್ತೋತ್ರ ಅಂತ ಒಂದು ಪರಿಸ್ಥಿತಿಯಲ್ಲಿ ನಡೆದು ಹೋಗುತ್ತಿರ್ಬೋದು. ನನ್ನೊಡನೆ ಯಾರೂ ಬರುತ್ತಾ ಇಲ್ಲ ಪಾಸ್ಟರ್, ಫ್ರೆಂಡ್ಸ್ ಇಲ್ಲ, ತಂದೆ ತಾಯಿಗಳಿಲ್ಲ, ಒಡ ಹುಟ್ಟಿದವರಿಲ್ಲ, ಬಂಧು ಮಿತ್ರಾದಿಗಳಿಲ್ಲ ಎಂಬುದಾಗಿ ನೀವು ಸ್ತೋತ್ರ ಬಹಳ ಏಕಾಂಗಿಯಾಗಿರಬಹುದು, ಒಂಟಿತನದ ನಿಮಗೆ ಕಾಡುತ್ತಾ ಇರಬಹುದು. ಆದರೆ ದೇವರು ನಿಮ್ಮ ಜೊತೆ ಇದ್ದಾರೆ, ನಿಮ್ಮ ಪ್ರಯಾಣದಲ್ಲಿ ಅವರ ಜೊತೆ ಬರ್ತಾರೆ, ನಿಮ್ಮೊಡನೆ ಇದ್ದು ಕರ್ತನು ಮಹತ್ ಕಾರ್ಯಗಳನ್ನು ಮಾಡ್ತಾರೆ, ನಿನ್ನೊಡನೆ ಇದ್ದು ಕರ್ತನು ನಿನಗೆ ಜಯವನ್ನು ಕೊಡ್ತಾರೆ, ಬಿಡುಗಡೆಯನ್ನು ಕೊಡ್ತಾರೆ. ನಿನ್ನ ಜೀವಿತ ಅನೇಕರಿಗೆ ಆಶೀರ್ವಾದದಾಯಕವಾಗಲಿಕ್ಕಿದೆ. ಆದುದರಿಂದ ಯಾಕೋಬನಿಗೆ ದೇವರು ಹೇಳಿದ ಹಾಗೆ ನಾನು ನಿನ್ನೊಡನೆ ಇರುವೆನೆಂಬುದಾಗಿ, ಅದೇ ವಿಧದಲ್ಲಿ ಇವತ್ತು ನಮ್ಮನ್ನು ನೋಡಿ ದೇವರು ಹೇಳ್ತಾ ಇದ್ದಾರೆ, ಮಗನೇ ಮಗಳೇ ನಾನು ನಿನ್ನೊಡನೆ ಇದ್ದೇನೆ. ಹಾಗಾದರೆ ಸ್ವಾಮಿ ನಿನ್ನೊಡನೆ ಇರುವುದಕ್ಕಾಗಿ ಸ್ತೋತ್ರ, ನನ್ನನ್ನು ನಡೆಸ್ರಿ ಎಂಬುದಾಗಿ ನಾವು ಪ್ರೇಯರ್ ಮಾಡೋಣ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀವು vagdana ಮಾಡಿದ್ದೀರಾ, ಯುಗದ ಸಮಾಪ್ತಿವರೆಗೆ ಎಲ್ಲ ದಿನ ನಾನು ನಿಮ್ಮ ಜೊತೆಯಲ್ಲಿ ಇರ್ತೇನೆಂಬುದಾಗಿ. ಹೌದಪ್ಪ, ನಮ್ಮ ಪ್ರಯಾಣದಲ್ಲಿ ಒಂದೊಂದು ದಿನವೂ ನೀವು ನಮ್ಮ ಜೊತೆಯಲ್ಲಿ ಬರಬೇಕು, ನೀವು ನಮ್ಮನ್ನು ನಡೆಸಬೇಕು, ನೀವೇ ನಮಗೆ ಆಧಾರವಾಗಿರಬೇಕಪ್ಪ. ವಿಶೇಷವಾಗಿ ನೀವು ಅಪ್ಪ ದೇವರೇ ನಮ್ಮೊಡನೆ ಇದ್ದು ನಮ್ಮ ಎಲ್ಲ ಕಾರ್ಯಗಳನ್ನು ನೋಡಿಕೊಳ್ಳಬೇಕೆಂಬುದಾಗಿ ನಾವು ಪ್ರೇಯರ್ ಮಾಡ್ತೇವೆ. ನಮ್ಮ ಇಕ್ಕಟ್ಟಾದ ಪರಿಸ್ಥಿತಿಯಲ್ಲಿ ಸ್ವಾಮಿ ದೇವರೇ ಏನು ಮಾಡಬೇಕೆಂಬುದಾಗಿ ಗೊತ್ತಿಲ್ಲದ ಅನುಭವದಲ್ಲಿ ನೀವು ನಮ್ಮೊಡನೆ ಇದ್ದು ಒಂದೊಂದು ದಿವಸ ನಮ್ಮನ್ನು ನಡೆಸ್ರಿ. ಈ ದಿವಸ ಕೂಡ ಒಂದು ಅದ್ಭುತಕ್ಕಾಗಿ, ಒಂದು ಬಿಡುಗಡೆಗಾಗಿ ಯಾರೆಲ್ಲ ಕಾದಿದ್ದಾರೋ ಅವರ ಜೀವಿತದಲ್ಲಿ ಒಂದು ಅದ್ಭುತ ಸಂಭವಿಸಲೆಂಬುದಾಗಿ ನಾನು ಪ್ರೇಯರ್ ಮಾಡ್ತೀನಪ್ಪ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ, ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ನಿಮ್ಮ ಪ್ರಯಾಣದಲ್ಲಿ ನೀವು ಒಬ್ಬಂಟಿಗರಲ್ಲ, ಕರ್ತನು ನಿಮ್ಮೊಡನೆ ಇರುವನು, ನಿಮ್ಮನ್ನು ನಡೆಸುವರು. ಆದುದರಿಂದ ದೇವರನ್ನ ಆತ್ಕೊಳ್ರಿ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.